ಚರ್ಚೆಯ ಸಂದರ್ಭದಲ್ಲಿ ನಾವು ಬಾವಿಯಲ್ಲಿ ಇಳಿದಿದ್ದೀವಿ, ನಾವು ಘೋಷಣೆಗೆ ಹೋಗ್ತೀವಿ, ನಾವು ವಿರೋಧವನ್ನು ವ್ಯಕ್ತಪಡಿಸ್ತೀವಿ, ಮುಖ್ಯಮಂತ್ರಿಗಳಿಗೂ ಬೈತೀವಿ, ಎಲ್ಲರೂ ಅಂತೀವಿ, ಅದು ನಮ್ಮ ಕರ್ತವ್ಯ. ಆದರೆ ಅವರು ಅವರು ಉತ್ತಮ ಏನು ಚರ್ಚೆ ಮಾಡಬೇಕಾಗಿತ್ತು ಅದನ್ನು ಬಿಟ್ಟು ಏ ಆರ್ ಎಸ್ ಎಸ್ಸು ನಾಯಿಗಳು, ನೀವು ನಿಮ್ಮಂಥ ನೂರು ನಾಯಿಗಳು ಬಂದರೂ ನನಗೇನು ಮಾಡೋಕ್ಕಾಗೋದಿಲ್ಲ, ಕೋತಿಗಳ ಥರ ಕುಣಿತಾ ಇದ್ದೀರಿ, ಭಾಳ ಅವ್ಯಾಜ ಶಬ್ದಗಳಿಂದ ಬೈದರು. ನಮ್ಮ ಗೌರವಾನ್ವಿತ ಶಾಸಕರಾದಂಥ ಶರಣು ಸಾಲ್ಗಾರ್ ಅವ್ರು ಘೋಷಣೆ ಕೂಗ್ತಾಯಿದ್ರು, ಅವ್ರಿಗೆ ನೀನು ಹೆಂಡ್ತಿ ತಹಸೀಲ್ದಾರ್ ಆಗವಳೆ, ದುಡ್ಡೆಲ್ಲ ಲೂಟಿ ಹೊಡಿತಾ ಇದೆಯಾ ಅಂತಕ್ಕಂಥ ಏನೂ ಆಧಾರ ಇಲ್ಲದೆ ಆಪಾದನೆಯನ್ನು ಮಾಡಿರ್ತಕ್ಕಂಥದ್ದು. ಇವೆಲ್ಲ ಕೂಡ ನೋಡಿದ್ರೆ ಎಲ್ಲ ಮಾನಸಿಕವಾದಂಥ ಸ್ಥೀಮಿತವನ್ನು ಶಿವಲಿಂಗೇಗೌಡರು ಕಳ್ಕೊಂಡಿದ್ರು ಅಂತ ಅನ್ನಿಸ್ತದೆ ನಮಗೆ. ಯಾಕಂದರೆ ನಾವು ಬಾವಿಯಲ್ಲಿದ್ದರಿಂದ ಆ ಸಂದರ್ಭದಲ್ಲಿ ಅವ್ರು ಏನು ಬೈದರು ನಮಗೂ ಗೊತ್ತಾಗಲಿಲ್ಲ. ಹೊರಗಡೆ ಹೋಗಿ ಮಾಧ್ಯಮಗಳಲ್ಲಿ ನೋಡಿದ್ಮೇಲೆ ಗೊತ್ತಾಗಿರ್ತಕ್ಕಂಥದ್ದು. ಅದಾದಮೇಲೆ ಮಧ್ಯಾಹ್ನದ ಮೇಲೆ ನಾವು ಕೂಡ ಸಾಕಷ್ಟು ಗಲಾಟೆಗಳನ್ನು ಕೂಡ ನಾವು ಮಾಡಿದ್ದೀವಿ. ಸೊ ಅವ್ರಿಗೇನು ಅಂದರೆ ಮಂತ್ರಿ ಆಗ್ಬೇಕು ಅರ್ಜೆಂಟು, ಆರ್ ಎಸ್ ಎಸ್ನ ಬೈದರೆ ಮಂತ್ರಿ ಮಾಡ್ತಾರೆ ಅಂತೇಳಿ ಅವ್ರ ತಲೆಯಲ್ಲೈತೆ. ಪ್ರಿಯಾಂಕಾ ಖರ್ಗೆ ಅವರು ಅದೇನೆ ಆರ್ ಎಸ್ ಎಸ್ನ ಬೈದು ಬೈದು ಅವ್ರು ಉಪಮುಖ್ಯಮಂತ್ರಿ ಆಗಬೇಕು, ಸಿದ್ದರಾಮಯ್ಯರು ಆರ್ ಎಸ್ ಎನ್ ಬೈದು ಮುಖ್ಯಮಂತ್ರಿ ಕಂಟಿನ್ಯೂ ಆಗಬೇಕು. ಸೊ ಈ ಥರದ್ದು ಈ ಥರದ್ದು ಅವರ ತಲೆಯಲ್ಲಿ ಬಂದಿರತಕ್ಕಂಥದ್ದು, ಇದನ್ನು ನಾವು ಸಹಿಸೋಕ್ಕಾಗೋದಿಲ್ಲ. ನಿನ್ನೆ ನಾವು ಅನ್ಅಫಿಷಿಯಲಿ ಹೇಳಿದ್ದೀವಿ ಶಿವಲಿಂಗೇಗೌಡರಿಗೆ, ನೀನು ಅವ್ರಿಗೇನೋ ಅಂದಾಗ ನಮಗೇನೋ ಅಂದಿತ್ತು ಅಂದರೆ ಅದು ಕತೆ ಬೇರೆ ಇರ್ತಾಯಿತ್ತು ಅಂತೇಳಿ. ಮುಂದೆ ಅಂತೂ ಅವ್ರಿಗೆ ನಮ್ದು ಏನು ಬಡ್ಜೆಟ್ ಸೆಷನ್ ನಡೀತದೆ, ಅವ್ರಿಗಂತೂ ಹಿಗ್ಗಾಮುಗ್ಗ ತಗೊತೀವಿ. ಯಾಕಂದರೆ ನಾವು ಕ್ಷಮಾಪಣೆಯನ್ನು ಕೇಳೋಕ್ಕೂ ಬಿಡಲಿಲ್ಲ, ತಗೊಂಬೇಡ್ರಿ, ಕ್ಷಮಾಪಣೆ ಕೇಳಬೇಡ್ರಿ, ರೆಕಾರ್ಡಲ್ಲಿ ಹಂಗೆ ಇರಲಿ ಅವೆಲ್ಲ ಅಂತೇಳಿ. ಯಾಕಂದರೆ ನಾಳೆ ನಾವು ಮಾತಾಡಿದಾಗ ಸ್ಪೀಕರ್ ಏನು ಕ್ರಮ ತಗೊಂತಾರೆ ಅಂತ ಮಾಡಬೇಕಲ್ಲ, ಸ್ಪೀಕರ್ ಗೊತ್ತು, ಎಲ್ಲ ಕೇಳಿಸ್ಕೊಂಡವ್ರೆ, ನಗ್ತಾರೆ, ಅವ್ರು ಬೈತಾ ಇದ್ರು ಅದ್ರ ಕಡೆಗೆ. ಸ್ಪೀಕರ್ ಕೂಡ ಒಂದು ಸೈಡು ಇವತ್ತು ಮಾತಾಡಿರ್ತಕ್ಕಂಥದ್ದು ಅಷ್ಟೊಂದು ಸಮಂಜಸ ಅನಿಸ್ಲಿಲ್ಲ. ಅವ್ರಿಬ್ಬರನ್ನೂ ನೋಡ್ಕೊಬೇಕು, ಅವರು ಇಬ್ಬರು ಕೂಡ ಬ್ಯಾಲೆನ್ಸ್ ಮಾಡಬೇಕಾಗ್ತದೆ. ಅದನ್ನು ಕೆಲಸ ಮಾಡಲಿಲ್ಲ. ಶಿವಲಿಂಗೇಗೌಡರಿಗೆ ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ತಾವು ನೋಡಿದ್ದೀರಿ ಎಷ್ಟು ಚೆನ್ನಾಗಿ ಸಂಸ್ಕೃತದಲ್ಲಿ ಜನಗಳು ಅವ್ರಿಗೆ ಚೀಮಾರಿಯನ್ನು ಹಾಕ್ತಾಯಿದ್ದಾರೆ ಅಂತೇಳಿ. ಇದೆಲ್ಲ ಅವ್ರಿಗೆ ಬೇಕಾಗಿರಲಿಲ್ಲ ಅವರು. ಮತ್ತು ಇವತ್ತು ಅವ್ರ ಕ್ಷೇತ್ರದಲ್ಲೂ ಕೂಡ ಪ್ರತಿಭಟನೆಗಳು ಚೀಮಾರಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದೇನೋ ಊರ ದಾರಿಯಲ್ಲೋಗ ಮಾರಿನ ಒಳಗಡೆ ಬಿಟ್ಕೊಂಡ್ರು ಅಂತೇಳಿ ಇವತ್ತು ಆರ್ ಎಸ್ ಎಸ್ ಬಗ್ಗೆ ಅವರು ಭಾಳ ಕೇವಲವಾಗಿ ಟೀಕೆ ಮಾಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಆ ಪರಿಣಾಮ ಎದುರಿಸ್ತಾರೆ ಅವರು.
ಸರ್, ಈಗ ಗೌರವಾನ್ವಿತ ಸ್ಥಾನದಲ್ಲಿರೋಂಥವ್ರು ಈ ರೀತಿ ವರ್ತನೆ ಮಾಡಿದ್ರೆ ರಾಜ್ಯಕ್ಕೆ ಏನು ಸಂದೇಶ ಕೊಟ್ಟಂಗಾಗುತ್ತೆ ಅಂತ?
ಅಲ್ಲ, ನೆನ್ನೆ ನಮ್ಮ ಸುನೀಲ್ ಅವರು ಕೂಡ ಅವ್ರು ಹಿಂದೆ ಏನು ಮಾತಾಡಿದ್ರು, ಕಡದಿಂದ ತೆಗೆದವ್ರು ಹೇಳವ್ರೆ, ಚಂಡ ಅಂತ ಹೇಳವ್ನೆ, ಇನ್ನೇನೋ ಬೈದಿರ್ತಕ್ಕಂಥ ಕೆಟ್ಟ ಕೆಟ್ಟದಾಗ ಬೈದಿರ್ತಕ್ಕಂಥದ್ದು, ಅದೇನೋ ಅವರು ಅಭ್ಯಾಸ ಮಾಡ್ಕೊಂಡವ್ರೆ ಅಂತ ಕಾಣ್ತದೆ. ಅದು ಅಧಿವೇಶನದಲ್ಲಿ ಮಾತಾಡಬಾರ್ದು. ಈಗ ಉತ್ತರ ಕರ್ನಾಟಕದ ಜನ ಮಾತಾಡೋಂಥ ಭಾಷೆ ಬೇರೆ ಇದೆ, ಯಾರಾದರೂ ಒಳಗಡೆ ಮಾತಾಡ್ತಾರಾ? ಅದು ಅವ್ರ ಹಳ್ಳಿಗಳಲ್ಲಿ ಮಾತಾಡ್ಕೊತಾರೆ. ಸೊ ಇದು ಖಂಡಿತವಾಗೂ ಸರಿ ಇಲ್ಲ. ಮುಖ್ಯಮಂತ್ರಿಗಳು ಅವ್ರಿಗೆ ಅಂಥವ್ರಿಗೆ ದಯವಿಟ್ಟು ನೀವು ಮಂತ್ರಿ ಸ್ಥಾನವನ್ನು ಕೊಡಬೇಡ್ರಿ. ಕೊಟ್ಟರೆ ಅಂತಂದರೆ ಒಂದು ತಿಂಗಳು ಮಂತ್ರಿ ಸ್ಥಾನದಲ್ಲಿ ಇರೋಕ್ಕಾಗೋದಿಲ್ಲ. ಯಾಕಂದರೆ ಬೈಯೋಕ್ಕೆ ಶುರು ಮಾಡ್ತಾನೆ, ಇಡೀ ಸರ್ಕಾರಕ್ಕೆ ಮುಜುಗರ ಆಗ್ತದೆ. ಈಗ ಎಲ್ಲಿಟ್ಟಿದ್ರು ಅಲ್ಲಿಟ್ಟಿರೋದೇ ಒಳ್ಳೆಯದು.
ಈಗ ವೈಯಕ್ತಿಕ ಇದು ವಿಷಯಗಳನ್ನ ಕೂಡ ಮಾತಾಡಿರುವಂಥದ್ದು, ನಿನ್ನ ಹೆಂಡ್ತಿನ ತಹಸೀಲ್ದಾರು ಅವ್ರನ್ನ ದುಡ್ಡು ಮಾಡೋದಕ್ಕೆ ಬಿಟ್ಟಿದ್ದೀರ ಅನ್ನೋ ಮಾತು.
ಅಲ್ಲ, ಅದನ್ನೇ ಹೇಳಿದೆ ನಾನು, ಆಗಲೇ ಹೇಳಿದ್ದೀನಿ, ಅವು ಮಾತಾಡಬಾರ್ದು ಅಂತ ಹೇಳಿದೆ. ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೂ ಅಧಿವೇಶನಕ್ಕೆ ಏನು ಸಂಬಂಧ ಐತಪ್ಪ? ಈಗ ನಮ್ಮ ತಾಯಿ, ನಮ್ಮ ಹೆಂಡತಿ ಎಲ್ಲರೂ ಇರ್ತಾರೆ, ಅವ್ರ ಮನೇಲಿ ಅವ್ರ ಪಾಡಿಗಿರ್ತಾರೆ. ನಾವು ಮಾಡೋಂಥ ತಪ್ಪು ಕೆಲಸ ಅವ್ರು ಹೆಂಗೆ ಹೊಣೆ ಆಗ್ತಾರೆ ಅದ್ರ ಕಡೆಗೆ? ಹಂಗೇನಾಯ್ತು ಅಂದರೆ ತಹಸೀಲ್ದಾರ್ ಮಾಡಿತ್ತಂದರೆ ಲೋಕಾಯುಕ್ತ ಕೊಡು, ಹಿಡ್ಕೊಡು. ಅದನ್ನ ಬಿಟ್ಬಿಟ್ಟು ಬಾಯಿಗೆ ಬಂದಾಗ ಮಾತಾಡಿದ್ರೆ ನೀವೇ ಸತ್ಯ ಹರಿಶ್ಚಂದ್ರನ? ನೈಸ್ ಹಗರಣದಲ್ಲಿ ನೀನು ನನ್ನ ಜೊತೇಲಿ ಕಮಿಟಿ ಮೆಂಬರ್ ಆಗಿದ್ದೆ, ನೈಸ್ನೆಲ್ಲ ಆಚೆಗೆ ಎಳ್ದ್ಬಿಡ್ತೀನಿ, ಬೈಲಿಗೆ ಎಳ್ದ್ಬಿಡ್ತೀನಿ ಅಂತೇಳಿ ನಾವು ಸಬ್ಮಿಟ್ ಮಾಡಿದ್ದಾದಮೇಲೆ ನಿಮ್ಮದೇ ಸರ್ಕಾರ ಬಂತು, ಇವತ್ತುವರೆಗೂ ಸಬ್ಮಿಟ್ ಮಾಡಿಲ್ಲ ನೀನು, ಎಲ್ಲೋಗ್ಬಿಡ್ತು ಅದು ಇದೆಲ್ಲ ಕೂಡ. ಇವತ್ತುವರೆಗೂ ನಾನು ನೈಸ್ ವಿರುದ್ಧ ಹೋರಾಟ ಮಾಡ್ತಾನೆ ಇದ್ದೀನಿ ನಾನು.
ಈ ಥರ ಎಲ್ಲಿಗೆ ಬೇಕೋ ಅಲ್ಲಿ ಬಣ್ಣ ಬದಲಾಯಿಸೋಂಥವನು ಶಿವಲಿಂಗೇಗೌಡರು.
ಸರ್, ಈಗ ಸದನದಲ್ಲಿ ಕೊಬ್ಬರಿ ಕಳ್ಳ ಕೊಬ್ಬರಿ ಕಳ್ಳ.